ಆಗುತ್ತೆ. ಸೊ ಈ ಬೆರಳಿಗೆ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಆಕ್ಟಿವ್ ಆದಾಗ ನಮ್ಮ ದೇಹಕ್ಕೆ ನರ್ವ್ಸ್ ಆಕ್ಟಿವ್ ಆಗುತ್ತೆ. ಸೊ ಅಂದ್ರೆ ಇದು ಮೇನ್ ಆಗಿ ನಾವು ಹಲ್ಲನ್ನ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಸೊ ಇದರಿಂದ ಯಾವುದೇ ರೀತಿ ಹಲ್ಲು ನೋವುಗಳು ಬರಲ್ಲ. Hello friends, good morning, welcome back to my channel. ಇವತ್ತು ನಿಮ್ಗೆಲ್ಲ ಒಂದು ಇನ್ಫಾರ್ಮೇಟಿವ್ ಎಜುಕೇಟಿವ್ ವಿಡಿಯೋ ತಗೊಂಡ್ ಬಂದಿದ್ದೀನಿ. ಏನಂದ್ರೆ ಎಲ್ಲ ನನ್ನ ತಮ್ನೇಲಲ್ಲಿ ಆಲ್ರೆಡಿ ನೋಡಿರ್ತೀರಾ, ಇವತ್ತೊಂದು ಆಯುರ್ವೇದಿಕ್ ಟಿಪ್ ತಗೊಂಡ್ ಬಂದಿದ್ದೀನಿ ನಿಮ್ಗೋಸ್ಕರ. ಏನಂದ್ರೆ ಇದು ಮನೆ ಮದ್ದು. ಮೇನ್ ಆಗಿ ನಮ್ಮ ಬೆಳಗಿನ ದಿನ ಯಾವ್ದ್ರಿಂದ ಸ್ಟಾರ್ಟ್ ಆಗುತ್ತೆ? ಸೊ ಬೆಳಗ್ಗೆ ಎದ್ದೇಳ್ತೀವಿ. ಸೊ ಎದ್ದ ತಕ್ಷಣ ನಾವು ಹೋಗೋದೆ ವಾಶ್ರೂಮ್ಗೆ, ಅಲ್ಲಿ ಬ್ರಷ್ ಮಾಡಕ್ ಶುರು ಮಾಡ್ತೀವಲ್ವಾ. ಸೊ ನಮ್ಮ ದಿನ ಶುರು ಆಗೋದೇ ಒಂದು ಏನಂತಾರೆ, ದೇಹಕ್ಕೆ ನಾವು ಕೆಮಿಕಲ್ ಅನ್ನ ದೇಹಕ್ಕೆ ತಗೊಳ್ಳೋದ್ರಿಂದನೇ ಶುರು ಆಗುತ್ತೆ. ಯಾಕಂದ್ರೆ ನಮ್ಮ ಲೈಫ್ ಸ್ಟೈಲ್ ಇವಾಗ ಹೇಗಾಗೋಗಿದೆ ಅಂದ್ರೆ, ಇನ್ಕ್ಲೂಡಿಂಗ್ ಮೀ, ಅಂದ್ರೆ ಎಲ್ಲಾನು ಆರ್ಟಿಫಿಷಿಯಲ್ ಫುಡ್ಸ್ ಇರ್ಬೋದು, ಅಂದ್ರೆ ಕೆಮಿಕಲ್ ಎಲ್ಲಾನು ನಮ್ಮ ಜೀವನದಲ್ಲಿ ಬೆರ್ತೋಗಿದೆ. ಹಾಗಾಗಿ ನಾನ್ ನಿಮ್ಗೆ ಅಂದ್ರೆ ನನ್ನ ಲೈಫ್ ಸ್ಟೈಲ್ ಅಲ್ಲಿ ಒಂದು ರೂಢಿಸ್ಕೊಂಡಿರುವಂತಹ ಒಂದು ಟಿಪ್ ನಾನು ನಿಮ್ಗೆ ಶೇರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅದೇನಪ್ಪಾ ಅಂದ್ರೆ, ಏನು ರೆಗ್ಯುಲರ್ ಆಗಿ ಬೆಳಗ್ಗೆ ಹೊತ್ತು ನಾವು ಡೈಲಿ ಬ್ರಷ್ ಮಾಡುವಾಗ ಯಾವುದೇ ರೀತಿ ಪೇಸ್ಟ್ ಉಪಯೋಗಿಸಲ್ಲ. ನಮ್ಮ ಮನೆಯಲ್ಲಾಗಿರ್ಬೋದು, ಅಂದ್ರೆ ನನ್ನ ಫ್ಯಾಮಿಲಿಯಲ್ಲಿ ಯಾರು ಪೇಸ್ಟ್ ಅನ್ನು ಉಪಯೋಗಿಸಲ್ಲ. ಇದೇನಪ್ಪ ಇದು ಪೇಸ್ಟ್ ಉಪಯೋಗಿಸ್ದೆ ಹೆಂಗೆ ಬ್ರಷ್ ಮಾಡ್ತೀರಾ ನೀವು ಅಂತ ಅನ್ಕೋಬಹುದು. ಹೌದು, ಯಾಕಂದ್ರೆ ನಾವು ಮನೆಯಲ್ಲೇ ಆಯುರ್ವೇದಿಕ್ ಆ ತರಹದಲ್ಲಿ ಒಂದು ಹಲ್ಲಿನ ಪುಡಿಯನ್ನ ನಾವೇ ಮನೆಯಲ್ಲಿ ರೆಡಿ ಮಾಡ್ಕೋತೀವಿ. ಏನಂದ್ರೆ ಅದು ಫುಲ್ಲಿ ಆಯುರ್ವೇದಿಕ್, ಅದ್ರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇಂಗ್ರೀಡಿಯೆಂಟ್ಸ್ ನ ನಾವು ಅದ್ರಲ್ಲಿ ಆಡ್ ಮಾಡಿರೋದ್ರಿಲ್ಲ. ಯಾಕಂದ್ರೆ ಅದು ತುಂಬಾ ಹೆಲ್ದಿ ಮತ್ತೆ ಯಾವುದೇ ರೀತಿಯ ದೇಹಕ್ಕೆ ಹಾನಿಕಾರಕ ಅಲ್ಲದೆ ಇರುವಂತದ್ದು. ನಾವೇನು ಉಪಯೋಗಿಸ್ತೀವಲ್ಲ ಪ್ರತಿದಿನ, ಅದ್ರಲ್ಲಿ ನೀವು ಒಂದೇ ಒಂದು ನಿಮಿಷ ನೀವು ಯೋಚನೆ ಮಾಡಿದೀರಾ ಏನಿರ್ಬೋದು ಅದ್ರಲ್ಲಿ, ಏನ್ ಇಂಗ್ರೀಡಿಯೆಂಟ್ಸ್ ಹಾಕಿರ್ಬೋದು ಅಂತ. ಒಂದ್ಸರಿ ನೀವು ಆ ಇಂಗ್ರೀಡಿಯೆಂಟ್ಸ್ ಏನಿದೆ ಅಂತ ಒಂದ್ಸರಿ ಚೆಕ್ ಮಾಡಿ ನೋಡಿ, ಆಯ್ತಾ? ಯಾಕಂದ್ರೆ ನಾನು ಕೂಡ ಇದು ಸುಮಾರು ದಿನದ ಹಿಂದೆ ಈ ತರ, ಅಂದ್ರೆ ನನ್ನ ಸಿಸ್ಟರ್ ಆಕ್ಚುಲಿ ಇದನ್ನ ಸಜೆಸ್ಟ್ ಮಾಡಿದ್ದು.
ಅವ್ರು ಹೇಳಿದಾಗ ನಾನು ಒಂದಿನ ಬಂದು ನಮ್ಮ ಮನೇಲಿ ಚೆಕ್ ಮಾಡ್ದೆ. ನಾನು ನೋಡಿದಾಗ ಅದು ನೆಕ್ಸ್ಟ್ ಡೇ ಇಂದಾನೆ ನನ್ನ ಲೈಫ್ ಸ್ಟೈಲ್ ಅಂದ್ರೆ ಆ ಹಲ್ಲು ಉಜ್ಜೋದು ಕೋಲ್ಗೇಟ್ ಬದಲು ಹಲ್ಲಿನ ಪುಡಿ ಉಪಯೋಗ್ಸಕ್ ಶುರು. ಏನಿರುತ್ತೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ 1000 ppm fluoride ಇರುತ್ತೆ. ಹಾಗೆ ಮತ್ತೆ ಟ್ರೈಕ್ಲೋಸಾನ್ ಅಂತ ಒಂದು ಕೆಮಿಕಲ್ ಇರುತ್ತೆ. ನೀವು ಅದನ್ನ ಒಂದ್ಸರಿ ಚೆಕ್ ಮಾಡಿ ಬೇಕಿದ್ರೆ. ಇದು ನಾನ್ ಕೆಲವರ ಸೆವರಲ್ ಸ್ಟಡೀಸ್ ಪ್ರಕಾರ ಏನಂದ್ರೆ it may leads to cancer ಅಂತ ಇದೆ. ಸೊ ನನ್ಗದ್ ನೋಡಿನೇ ಅಂದ್ರೆ ಯಾಕೆ ಇವಾಗ ನಮ್ಗೆ ಗೊತ್ತಿಲ್ಲದೆ ನಮ್ಮ ದೇಹಕ್ಕೆ ಹಾನಿಕಾರಕ ಆಗೋದ್ ಬೇರೆ, ಆದ್ರೆ ನಾವು ಗೊತ್ತಿದ್ದು ಯಾಕೆ ನಮ್ಮ ದೇಹಕ್ಕೆ ನಾವಾಗ ನಾವೇನೆ ಹರ್ಟ್ ಮಾಡ್ಕೋಬೇಕಲ್ವಾ? ಸೊ ಹಂಗಾಗಿ ಅವಾಗಿಂದ ನನ್ನ ಮೈಂಡ್ ಸೆಟ್ ಚೇಂಜ್ ಆಗಿ ಆಯ್ತು. ನಮ್ ಎಲ್ಲಾನು ನಾವು ಏನೋ ಆರ್ಗ್ಯಾನಿಕ್ ತರನೋ ಆಯುರ್ವೇದಿಕ್ ಅಂತ ರೂಢಿಸ್ಕೊಳಕ್ ಆಗಲ್ಲ. ಸೊ ಇರೋದ್ರಲ್ಲಿ ಎಷ್ಟಾಗುತ್ತೆ ನಮ್ಗೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಒಂದನ್ನ ರೂಢಿಸ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ನಾನು ಏನೋ ಹಲ್ಲಿನ ಪುಡಿನ ನಾವೇ ಮನೇಲೆ ಮಾಡ್ಕೊಂಡು ಏನೋ ಆಯುರ್ವೇದಿಕ್ ಇದ್ರಲ್ಲಿ ಮಾಡ್ತಾ ಇದೀವಿ. ಅದನ್ನ ನಿಮ್ಗೆ ಶೇರ್ ಮಾಡೋಣ. ಮತ್ ಯಾರೆಲ್ಲ ನನ್ನ ವ್ಯೂವರ್ಸ್ ಇದಾರೆ, ಸಬ್ಸ್ಕ್ರೈಬರ್ಸ್ ಇದಾರೆ, ಅವ್ರಿಗೂ ಹೆಲ್ಪ್ ಆಗ್ಲಿ. ಅಟ್ಲೀಸ್ಟ್ ಎಲ್ರಿಗೂ ಯೂಸ್ ಆಗ್ಲಿ ಅಂದ್ರೆ ಯಾರಾದ್ರೂ ಕೆಲವ್ರಿಗೆ ಇಂಟ್ರೆಸ್ಟ್ ಇದ್ದವರು ಅಥವಾ ಅವ್ರ ಆರೋಗ್ಯದ ಬಗ್ಗೆ ಅವ್ರಿಗೆ ಕೇರ್ ಇರೋರ್ಗೆ ಇದು ಉಪಯೋಗ ಆಗ್ಲಿ ಅನ್ನೋ ಉದ್ದೇಶದಿಂದ ಅಷ್ಟೇನೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತೆ ಏನಂದ್ರೆ ಈ ವಿಡಿಯೋದ ಎಲ್ಲೋ ಅಂದ್ರೆ ಎಲ್ಲಿಂದ ರೆಕಾರ್ಡ್ ಮಾಡಿ ತಂದು ಹಾಕೋದು ಅಥವಾ ಆ ತರ ಅಲ್ಲ. ನಾವು ನಮ್ಮ ಮನೆಯಲ್ಲಿ ಏನು ದಿನನಿತ್ಯ ಉಪಯೋಗಿಸ್ತೀವಿ, ಅದು ನಾವು ಮಾಡ್ತೀವಲ್ಲ, ಅದನ್ನೇ ನಾನು ನಿಮಗ್ ತೋರಿಸ್ತೀನಿ ಅಷ್ಟೇ. ಅಥವಾ ಆರ್ಟಿಫಿಷಿಯಲ್ ಆಗಿ ಏನೋ ತಗೊಂಬಂದ್ಬಿಡೋದು ನಿಮ್ಗೆ ತೋರ್ಸೋದು ಆ ತರ ಅಲ್ಲ. ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ತೀವಿ ಇದನ್ನ. ನಾನು ಲಾಸ್ಟ್ ವೀಕ್ ನಾನು ವಿಡಿಯೋ ಅಪ್ಲೋಡ್ ಮಾಡ್ದಾಗಿದ್ದು ಅದು ಕೈ ತುತ್ತು, ಅದನ್ನು ಅಷ್ಟೇ ನಾವು ಮನೇಲೇ ಮಾಡ್ಕೊಳ್ಳೋದು, ಯಾವ್ದೇ ಆರ್ಟಿಫಿಷಿಯಲ್ ಹೊರಗಡೆಯಿಂದ ತರೋಂಥದ್ದಲ್ಲ. ಅಥವಾ ಹೇರ್ ಆಯಿಲ್ ಹೇಳಿದ್ದೆ ಒಂದ್ಸರಿ, ಆ ಹೇರ್ ಆಯಿಲ್ ಕೂಡ ನಾವು ಮನೇಲೇ ಮಾಡ್ಕೊಳ್ಳೋದು. ಮತ್ ಇವಾಗ ಏನಿದೆ ಹಲ್ಲಿನ ಪುಡಿ, ಅದನ್ನು ಕೂಡ ನಾವು ಮನೇಲೇ ಮಾಡ್ಕೊಳ್ಳೋದು. ನಾನು ಅದ್ರ ಕಂಪ್ಲೀಟ್ ವಿಡಿಯೋ ನಾವು ಮಾಡ್ಕೊಂಡಿರೋದನ್ನ ನಿಮಗ್ ಶೇರ್ ಮಾಡ್ತೀನಿ. ಮೇನ್ ಆಗಿ ಅಂತಂದ್ರೆ ಈ ಹಲ್ಲಿನ ಪುಡಿ ಅದ್ರಲ್ಲಿ ಫುಲ್ ಆಯುರ್ವೇದಿಕ್ ಐಟಮ್ಸ್ ನಾವು ಯೂಸ್ ಮಾಡೋದು. ಅದ್ರಲ್ಲಿ ಮೇನ್ ಆಗಿ ಇಂಗ್ರೀಡಿಯೆಂಟ್ಸ್ ಏನಂದ್ರೆ ಈ ತರ ನಾಟಿ ಹಸುವಿನ ಸಗಣಿಯಲ್ಲಿ ಭರಣಿ ಮಾಡ್ತಾರೆ. ಇದ್ ನಿಮ್ಗೆ ಏನಂತಾರೆ ಆಯುರ್ವೇದಿಕ್ ಶಾಪ್ಸ್ ಅಲ್ಲಿ ಸಿಗುತ್ತೆ. ನೀವ್ ಅನ್ಕೋಬಹುದು ಇವ್ರೇನೋ ಹೇಳ್ತಾರಪ್ಪ ಎಲ್ ಸಿಗುತ್ತೆ ಇವೆಲ್ಲ ಅಂತ. ಆಯುರ್ವೇದಿಕ್ ಬಗ್ಗೆ ಗೊತ್ತಿರೋರ್ಗೆ ಇದ್ರ ಇನ್ಫಾರ್ಮೇಶನ್ ಇರುತ್ತೆ. ಯಾಕಂದ್ರೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಈ ನಾಟಿ ಹಸುವಿನ ಏನೋ ಗಂಜಲ ಇರ್ಬೋದು ಅಥವಾ ಸಗಣಿ ಇರ್ಬೋದು, ಇದನ್ನ ಆಲ್ಮೋಸ್ಟ್ ಒಂದು 48 ತರಹದ ಕಾಯಿಲೆಗಳಿಗೆ ಉಪಯೋಗಿಸ್ತಾರಂತೆ. ನಾನು ಕೂಡ ಇದು ರಿಸರ್ಚ್ ಪ್ರಕಾರನೇ ಓದಿರೋದು. ಹಾಗಾಗಿ ಆಯುರ್ವೇದಿಕ್ ಶಾಪ್ಸ್ ಗಳಲ್ಲಿ ನಿಮ್ಗೆ ನಾಟಿ ಹಸುವಿಂದೇ ಆಗಿರ್ಬೇಕು. ಯಾಕಂದ್ರೆ ಮಾಮೂಲಿ ಹಸುದ್ ಯಾಕೆ ಆಗಲ್ಲ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ನಾಟಿ ಆಗಿದ್ರೆ ನೀವು ಕಂಪೇರ್ ಮಾಡಿ ನೋಡಿ, ನಾಟಿ ಹಸುವಿನ ಹಾಲಿಗೆ ಯಾಕಷ್ಟು ಬೇಡಿಕೆ ಅಲ್ವಾ? ಮಾಮೂಲಿ ಹಸುವಿನ ಹಾಲು ಎಷ್ಟು 40 ರೂಪಾಯೋ ಏನೋ ಇರುತ್ತೆ. ಆದ್ರೆ ಇದು ಏನು ನಾಟಿ ಹಸುವಿಂದು 100 ರೂಪಾಯಿ. ಯಾಕೆ ಹೇಳಿ? ಅದು ನ್ಯಾಚುರಲ್ ಆಗಿ ಮೇಯ್ದಿರುತ್ತೆ. ಮತ್ತೆ ಅದಕ್ಕೆ ಫುಡ್ಸ್ ಯಾವುದೇ ಆರ್ಟಿಫಿಷಿಯಲ್ ಫುಡ್ಸ್ ಆಗ್ಲಿ ಅಥವಾ ಸಮಥಿಂಗ್ ಬೇರೆ ಏನು ಹಾಕಿರಲ್ಲ, ನ್ಯಾಚುರಲ್ ಆಗಿ ಮೇಯ್ದಿರೋದ್ರಿಂದ ಅದು ಅಷ್ಟೇ ಬಾಡಿಗೆ ಹೆಲ್ದಿ ಅನ್ನೋ ಉದ್ದೇಶಕ್ಕಷ್ಟೇ. ಸೊ ಅದ್ರ ಗಂಜಲನ ಸುಮಾರು ಆಯುರ್ವೇದಿಕ್ ಕಾಯಿಲೆಗಳಿಗೆ ಅದನ್ನ ಉಪಯೋಗಿಸ್ತಾರೆ. ಹಂಗಾಗಿ ನಾವು ಇದಕ್ಕೆ ಉಪಯೋಗಿಸ್ಕೊಳ್ಳೋದು ನಾಟಿ ಹಸುವಿನ ಏನು ಸಗಣಿಯಲ್ಲಿ ಮಾಡಿದಂತಹ ಬೆರಣಿ ಆಯ್ತಾ. ಅದು ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ. ಅದಂದ್ರೆ ಒಂದು ಬೆರಣಿ ಏನಿರುತ್ತೆ ಅದಕ್ಕೆ ಒಂದಕ್ಕೆ 10 ರೂಪಾಯಿ ಏನೋ ಆಗತ್ತೆ. ನಾವ್ ಯೂಶುವಲ್ ಆಗಿ ಅಲ್ಲೊಂದು ಶಾಪಲ್ಲಿ ನಾವೇ ತಗೊಂಡ್ಬರ್ತೀವಿ. ನೆಕ್ಸ್ಟ್ ತೆಂಗಿನಕಾಯಿ ಕರಟ. ನೀವ್ ಅನ್ಕೋಬಹುದು ತೆಂಗಿನಕಾಯಿ ಏನಪ್ಪಾ, ತೆಂಗಿನಕಾಯಿ ಆಯ್ತು ಏನೋ ಕಾಯಿನ ಸಾಂಬಾರ್ಗು ಏನಕ್ಕೂ ಉಪಯೋಗಿಸಿದ್ವಿ, ಕರಟ ಎಸ್ದ್ ಬಿಡ್ತೀವಿ. ಆದ್ರೆ ತೆಂಗಿನಕಾಯಿ ಕಾಮಧೇನು ಅಲ್ವಾ? ಸೊ ಯಾವುದೇ ಏನೋ ಒಳ್ಳೆ ಕಾರ್ಯ ತೆಂಗಿನಕಾಯಿ ಇಲ್ದೆ ಆಗಲ್ಲ. ಯಾವುದೇ ಒಂದು ದೇವ್ರ ಕಾರ್ಯ ಮಾಡ್ತಿರೋ ಅಥವಾ ಯಾವುದೇ ಒಂದು ಕಾರ್ಯ ಇದ್ರೂ ಒಂದ್ ಕಳಶ ಇಲ್ಲ ಅಂದ್ರೆ, ಒಂದ್ ತೆಂಗಿನಕಾಯಿ ಇಲ್ಲ ಅಂದ್ರೆ ಕಳಶ ಕಂಪ್ಲೀಟ್ ಆಗಲ್ಲ. ಸೊ ಅಂತ ಕಾಮಧೇನುನ ಅದ್ರ ಕರಟನ ನಾವ್ ಎಸ್ದು ಬಿಡ್ತೀವಿ. ಆಕ್ಚುಲಿ ನಾವು ಫಸ್ಟ್ ಹಾಗೆ ಮಾಡ್ತಿದ್ದಿದ್ದು. ಆಮೇಲೆ ಅದ್ರ ಉಪಯೋಗ ಗೊತ್ತಾದ್ಮೇಲೆನೆ ಆ ಕರಟದಲ್ಲಿ ಏನಿದೆ ಅಂತ ತಿಳ್ಕೊಂಡ್ಮೇಲೆ ಅದನ್ನು ಉಪಯೋಗ್ಸಕ್ ಶುರು ಮಾಡಿದ್ವಿ. ಸೊ ಇದ್ರ ಜೊತೆಗೇನು ಬೆರಣಿ ಜೊತೆಗೆ ತೆಂಗಿನಕಾಯಿ ಕರಟನೂ ಉಪಯೋಗಿಸ್ತೀವಿ ನಾವು. ಅದೇ ಈ ತೆಂಗಿನಕಾಯಿ ಕರಟದಲ್ಲಿ ನಾವ್ ಆಕ್ಚುಲಿ ಹೇಳ್ಬೇಕಂದ್ರೆ ವಿಟಮಿನ್ ಸಿ ಇದೆ, ವಿಟಮಿನ್ ಇ ಇದೆ, ವಿಟಮಿನ್ ಬಿ ಇದೆ, ಮತ್ತೆ ಅದರಲ್ಲಿ ಕಬ್ಬಿಣ ಇದೆ, ಸೆಲೆನಿಯಂ ಇದೆ. ಬೇಕಾದ್ರೆ ನೀವೆಲ್ಲ ಸರ್ಚ್ ಮಾಡಿ ನೋಡ್ಕೋಬಹುದು. ನಾನು ಇದೇನೋ ಆರ್ಟಿಫಿಷಿಯಲ್ ಆಗಿ ಏನು ಹೇಳ್ತಾ ಇಲ್ಲ. ಯಾಕಂದ್ರೆ ನಾನು ನಿಮ್ಗೆ ಏನೇ ಒಂದು ಇನ್ಫಾರ್ಮೇಶನ್ ಕೊಡಕ್ ಮುಂಚೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನ್ ತಿಳ್ಕೊಂಡು ಅದನ್ನ ನಾನ್ ಅಳವಡಿಸ್ಕೊಂಡು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ. ಹಾಗಾಗಿ ಸೊ ಇದು 100% ನ್ಯಾಚುರಲ್ ಆಯ್ತಾ. ತೆಂಗಿನಕಾಯಿ ಕರಟನ ಇದಕ್ಕೆ ಉಪಯೋಗಿಸ್ತೀವಿ. ಅದ್ರ ಜೊತೆಗೆ ಲವಂಗ, ಏಲಕ್ಕಿ, ಆಮೇಲೆ ಮೇನ್ ಕಂಟೆಂಟ್ ಏನಂದ್ರೆ ಸೈಂಧವ ಲವಣ. ಸೈಂಧವ ಲವಣ ಏನಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಅಂದ್ರೆ ರಾಕ್ ಸಾಲ್ಟ್ ಅಂತಾರಲ್ಲ ಅದು. ಇದೆಲ್ಲ ಆಲ್ಮೋಸ್ಟ್ ಆ ಕಡೆ ಹಿಮಾಲಯ ಇರುತ್ತಲ್ಲ ಆ ಕಡೆ ಪ್ರದೇಶದಲ್ಲಿ ಸಿಗುವಂತಹ ಏನು ಉಪ್ಪು ಅಂತ ಹೇಳ್ತೀವಲ್ಲ ಅದು. ಇದು ತುಂಬಾ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ಯಾಕಂದ್ರೆ ನಾರ್ಮಲ್ ಸಾಲ್ಟ್ಗೂ ಈ ಸಾಲ್ಟ್ಗೂ ನೀವು ಕಂಪೇರ್ ಮಾಡಿ ನೋಡಿ ಬೇಕಿದ್ರೆ, ಯಾಕಂದ್ರೆ ಈ ಸೈಂಧವ ಲವಣ ಅಥವಾ ರಾಕ್ ಸಾಲ್ಟ್ ಅಂತ ಏನ್ ಹೇಳ್ತೀವಿ ಇದ್ರಲ್ಲಿ ತುಂಬಾ ಪೋಷಕಾಂಶ ಇದೆ. ಏನಂದ್ರೆ ಮತ್ತೆ ಇದು ಜೀರ್ಣಕ್ರಿಯೆ ಅಥವಾ ಕಣ್ಣಿನ ದೋಷಗಳು, ಅಥವಾ ಇವಾಗ ನಮ್ಗೆ ಯಾರು ಡಾಕ್ಟರ್ ಹೇಳ್ತಾರೆ ನೋಡಿ, ಇವಾಗ ಏನೋ ನಮ್ಗೆ ಗಂಟ್ಲು ನೋವು ಸಮಥಿಂಗ್ ಏನೋ ಇರಿಟೇಷನ್ ಆಗ್ತಾ ಇದೆ ಅಥವಾ ಏನೋ ಹಲ್ ನೋವು ಬರ್ತಿದೆ ಅಂದಾಗ ಉಪ್ಪು ನೀರ್ ಮುಕ್ಳಿಸಿ ಅಂತ ಹೇಳ್ತಾರಲ್ವಾ. ಸೊ ಆ ರೀತಿ ಆ ಉಪ್ಪಿನಲ್ಲಿ ಅಂಶಗಳಿರೋದ್ರಿಂದ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡ್ತಾರೆ. ಮತ್ತೆ ಇದು ತೂಕ ಇಳಿಕೆಗೂ ಕೂಡ ಈ ಸೈಂಧವ ಲವಣ ಉಪಯೋಗ ಆಗುತ್ತೆ. ಮತ್ತೆ ಅದಲ್ಲದೆ ಈ ಸೈಂಧವ ಲವಣ ಮೇನ್ ಆಗಿ ಹಲ್ಲಿನ ಆರೋಗ್ಯಕ್ಕೆ ತುಂಬಾ ಉಪಯೋಗಕಾರಿ. ಈ ಒಸಡಿನ ಏನೋ ಸವೆತ ಇರ್ಬೋದು, ಅಥವಾ ಹುಳುಕು ಹಲ್ಲಿರ್ಬೋದು, ಅಥವಾ ಕೆಮ್ಮು, ಗಂಟ್ಲು ಕೆರೆತ, ಈ ತರ ಯಾವುದೇ ರೀತಿಯ ನಿಮ್ಗೆ ರಿಲೇಟೆಡ್ ಇಶ್ಯೂಸ್ ಇದ್ರೂ ಕೂಡ ನಿಮ್ಗೆ ಈ ಸೈಂಧವ ಲವಣ ಉಪಯೋಗಕ್ಕೆ ಬರುತ್ತೆ. ಸೊ ಈ ಸೈಂಧವ ಲವಣನು ಕೂಡ ಈ ಹಲ್ಲಿನ ಪುಡಿಗೆ ನಾನು ಉಪಯೋಗಿಸ್ತೀನಿ. ಮತ್ತೆ ಅದ್ರ ಜೊತೆಯಲ್ಲಿ ಅರಿಶಿಣ. ಅರಿಶಿಣದ ಬಗ್ಗೆ ನಿಮಗ್ ಗೊತ್ತೇ ಇದೆ ಅಲ್ವಾ? ಅರಿಶಿಣ ಏನೋ ಆಂಟಿಸೆಪ್ಟಿಕ್. ಈಗ ಯಾವ್ದಾದ್ರು ಒಂದು ಗಾಯ ಆಯ್ತು ಅಂದ ತಕ್ಷಣ ಇಮಿಡಿಯೇಟ್ ಆಗಿ ಅರಿಶಿಣನ ಬ್ಲಡ್ ಸ್ಟಾಪ್ ಮಾಡಕ್ ಹಾಕ್ತಿವಿ. ಸೊ ಇದೇ ರೀತಿ ಹಲ್ಲಿನ ಏನೋ ಆರೋಗ್ಯಕ್ಕೆ ಇದು ಯಾವ ರೀತಿ ಉಪಯೋಗ ಆಗುತ್ತೆ ಅಂದ್ರೆ, ಇನ್ ಕೇಸ್ ಹಲ್ಲುಗಳಲ್ಲಿ ಒಂದೊಂದ್ಸರಿ ರಕ್ತಸ್ರಾವ ಆಗ್ತಾ ಇರುತ್ತೆ, ಮತ್ತೆ ಹಲ್ಲಲ್ಲಿ ಏನೋ ಅಂತ ಇನ್ಫೆಕ್ಷನ್ಸ್ ತರ ಆಗ್ತಾ ಇರುತ್ತೆ, ಬಾಯಲ್ಲಿ ಹುಣ್ಣು ಇರುತ್ತೆ. ಅಂತ ಟೈಮಲ್ಲಿ ಈ ಅರಿಶಿಣವನ್ನ ನಾವು ಏನ್ ಈ ಹಲ್ಲಿನ ಪುಡಿಯಲ್ಲಿ ಉಪಯೋಗಿಸಿರ್ತೀವಲ್ಲ, ಅದು ರೀತಿ ಒಂದ್ ರೀತಿ ಆಂಟಿ ಬ್ಯಾಕ್ಟೀರಿಯಲ್ ಕಂಟೆಂಟ್ ಆಗಿ ಅದು ನಮ್ಗೆ ಉಪಯೋಗ ಆಗುತ್ತೆ. ಸೊ ರಕ್ತಸ್ರಾವ ಆತರ ಏನೇ ಇದ್ರು ನಿಲ್ಲುತ್ತೆ. ಮತ್ತೆ ಇದ್ರ ಜೊತೆ ಏಲಕ್ಕಿನೂ ಉಪಯೋಗಿಸ್ತೀವಿ. ಏಲಕ್ಕಿ ಅಂದ್ರೆ ಒಂದ್ ಅಡಿಗೆ ಮಾಡ್ತೀವಿ ಅಂದ್ರೆ ಏಲಕ್ಕಿ ಅಥವಾ ಅದ್ರದ್ದು ಏನು ಫ್ರಾಗ್ರೆನ್ಸ್ ಇಲ್ದೆ ಕಂಪ್ಲೀಟ್ ಆಗಲ್ಲ ಅನ್ಸುತ್ತೆ. ಯಾಕಂದ್ರೆ ಇವಾಗ ಯಾವ್ದೋ ಒಂದ್ ಸ್ವೀಟ್ ಮಾಡಿ ಅಥವಾ ಯಾವ್ದೇ ಸಮಥಿಂಗ್ ಮಾಡಿದ್ರು ಅದ್ರ ಫ್ರಾಗ್ರೆನ್ಸ್ ನಮ್ಗೆಲ್ಲ ಎಷ್ಟು ಹಿತ ಕೊಡುತ್ತೋ ಅದೇ ರೀತಿ ನಮ್ಮ ಹಲ್ಲಿನ ಆರೋಗ್ಯಕ್ಕೂ ಕೂಡ ಏಲಕ್ಕಿ ತುಂಬಾ ಉಪಯೋಗ ಕೊಡುತ್ತೆ. ಏನಂದ್ರೆ ಈ ಏಲಕ್ಕಿ ಪುಡಿ ಅಂತ ಅಥವಾ ಏಲಕ್ಕಿ ಏನಂತಾರೆ, ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಅದು ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದೀನಿ. ಇದು ಏನಂತಾರೆ, ಹಾರ್ಟ್ ಅಟ್ಯಾಕ್ ನ ತಡೆಯುತ್ತಂತೆ. ಹಾರ್ಟ್ಗೆ ಇದು ತುಂಬಾ ಒಳ್ಳೆ ಅಂಶ. ನಾವು ಡೈಲಿ ಒಂದು ಅಥವಾ ಎರಡು ಫ್ರೀ ಇದ್ದಾಗ ಒಂದು ಏಲಕ್ಕಿನ ಬಾಯಲ್ಲಿ ಜಗಿಯೋದ್ರಿಂದ ನಮ್ಮ ಹಾರ್ಟ್ಗೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತೆ. ಸೊ ಹಾಗಾಗಿ ಈ ತರ ಎಲ್ಲ ಬೆನಿಫಿಟ್ಸ್ ಇರುವಾಗ ನಾವ್ ಯಾಕೆ ಉಪಯೋಗಿಸ್ಬಾರ್ದಲ್ವಾ? ನಮ್ಮ ಸುತ್ತಮುತ್ತ ಸಿಗೋ ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಐಟಮ್ಸ್ ಇಂದ ನಮ್ಮ ದೇಹದ ಆರೋಗ್ಯನ ವೃದ್ಧಿಸ್ಕೋಬಹುದು ಅಂದ್ರೆ ನಾವ್ ಯಾಕೆ ಉಪಯೋಗಿಸ್ಬಾರ್ದು ಅಲ್ವಾ? ಸೊ ಹಾಗಾಗಿ ಈ ಹಲ್ಲಿನ ಪುಡಿಯನ್ನ ನಾನು ಏನು ಈ ಸಗಣಿ ಅಂದ್ರೆ ಸಗಣಿಯಿಂದ ಮಾಡಿದಂತ ಬೆರಣಿ ಆಗಿರ್ಬೋದು, ತೆಂಗಿನ ಕರಟ ಆಗಿರ್ಬೋದು, ಲವಂಗ, ಏಲಕ್ಕಿ, ಅರಿಶಿನ, ಈ ರೀತಿ ಎಲ್ಲಾ ಮೆಟೀರಿಯಲ್ ನ ಯೂಸ್ ಮಾಡ್ಕೊಂಡು ನಾನು ಇದನ್ನ ಹಲ್ಪುಡಿನ ತಯಾರಿಸ್ಕೋತೀನಿ. ಆಕ್ಚುಲಿ ಅದೇನಂದ್ರೆ ಇಲ್ಲೇ ನಾನು ಪಕ್ಕದಲ್ಲಿ ವಿಡಿಯೋಸ್ ನ ಕೊಡ್ತಾ ಹೋಗ್ತೀನಿ. ನಾನು ಅಕ್ಕ ಸೇರೆ ಮಾಡ್ಕೊಂಡಿರೋದು. ನಿಮ್ಗೆ ಇಲ್ಲಿ ವಿಡಿಯೋ ಸ್ಕ್ರಾಲ್ ಆಗ್ತಾ ಇರುತ್ತೆ, ಬೇಕಾದ್ರೆ ಒಂದ್ಸರಿ ಚೆಕ್ ಮಾಡ್ಬೋದು. ಇದನ್ನ ಮೇನ್ ಆಗಿ ಹೇಗ್ ಮಾಡ್ತಾ ಇದೀವಿ ಅಂದ್ರೆ, ಈ ಭರಣಿ ಮತ್ತೆ ತೆಂಗಿನ ಕರಟ ಇದೆಯಲ್ಲ, ಅದನ್ನ ಏನು ಮಾಮೂಲಿ ಈಗ ಅದು ಇಜ್ಜಲ ತರ ಅದು ಸುಡ್ಬೇಕು ಅದನ್ನ ಕಂಪ್ಲೀಟ್ ಆಗಿ. ಅದಕ್ ಅಂದ್ರೆ ನಾವು ಹಚ್ಚುತ್ತಾ ಇದೀವಿ ನೋಡಿ, ಹಚ್ಚಿ ಅದು ಕಂಪ್ಲೀಟ್ ಅದೇನೋ ಇದ್ಲ ತರ ಆಗ್ಬೇಕು. ಇದ್ಲ ಅಂದ್ರೆ ಆಗಿನ ಕಾಲದಲ್ಲಿ ಯಾವ ಕೋಲ್ಗೇಟ್ ಇತ್ತು, ಇದ್ಲು, ಆಮೇಲೆ ಏನೋ ಬೂದಿ ಅಂತದ್ರಲ್ಲೇನೆ ಏನೋ ಹಲ್ಲು ಉಜ್ಜುತ್ತಾ ಇದ್ದಿದ್ದು. ಅವಾಗ ಯಾವ ಕೋಲ್ಗೇಟು ಇರ್ಲಿಲ್ಲ, ಯಾವ ಪೇಸ್ಟ್ ಏನೂ ಇರ್ಲಿಲ್ಲ. ಹಂಗಾಗಿ ಇವಾಗ ಹಳೆ ಪದ್ಧತಿನ ಇವಾಗ ನಾವು ರೂಢಿಸ್ಕೊತಾ ಇದೀವಿ. ಒಂದ್ ನಾನ್ ಹೇಳ್ತೀನಿ, ಹಳೆ ಫ್ಯಾಷನ್ಸ್ ನ ನಾವ್ ಇವಾಗ ಅಡಾಪ್ಟ್ ಮಾಡ್ಕೊಳಕ್ ರೆಡಿ ಇದೀವಿ. ಅದೇ ರೀತಿ ಹಳೆ ಪದ್ಧತಿಗಳನ್ನ ಅಥವಾ ಆರೋಗ್ಯನ ಅಥವಾ ಅಡಿಗೆಗಳನ್ನ ಯಾಕೆ ನಾವು ಅಡಾಪ್ಟ್ ಮಾಡ್ಕೊಳಕ್ ರೆಡಿ ಇರಲ್ಲ? ಒಂದ್ ನಿಮಿಷ ಯೋಚನೆ ಮಾಡಿ, ಆಯ್ತಾ? ಸೊ ಅದನ್ನ ಯೋಚನೆ ಮಾಡಿದ್ಮೇಲೆ ನನ್ಗೂ ರಿಯಲೈಸ್ ಆಗಿ ನಾನು ಎಷ್ಟಾಗತ್ತೆ ಅಷ್ಟು ನನ್ನ ಜೀವನದಲ್ಲಿ ಆರ್ಗ್ಯಾನಿಕ್ ಆದಷ್ಟುನು ಈ ಹಳೆ ಟ್ರೆಡಿಷನಲ್ ಇದನ್ನ ರೂಢಿಸ್ಕೊಳಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಇದೇನೋ ಹಲ್ಲಿನ ಪುಡಿನ ಫಸ್ಟು ಸಗಣಿ ಮತ್ ಅಲ್ಲ, ಬೆರಣಿ ಮತ್ತೆ ತೆಂಗಿನ ಕರಟನ ಸುಟ್ಕೊಂಡು ಕಂಪ್ಲೀಟ್ ಆಗಿ ಅದು ಏನಂದ್ರೆ ಅದು ಬೆಂಕಿಯಲ್ಲಿ ಹೇಗೆ ಇದ್ದಲ ರೀತಿ ಆಗುತ್ತೆ ಆ ರೀತಿ ಆಗ್ಬೇಕು. ಕಂಪ್ಲೀಟ್ ಆಗಿ ಅದು ಸುಡ್ಬೇಕು, ಬೂದಿ ತರ ಫೈನ್ ಆಗ್ಬೇಕು. ಸೊ ಅದ್ ಆದ್ಮೇಲೆ ಫೈನ್ ಪೌಡರ್ ಏನಾಗುತ್ತಲ್ಲ, ಅದು ಫೈನ್ ಆಗಿರಲ್ಲ, ಇನ್ನು ಇದ್ಲು ಸ್ವಲ್ಪ ತಿಕ್ಕಾಗಿರುವಂತ ಏನೋ ಕಂಟೆಂಟ್ಸ್ ಗಳಿರುತ್ತೆ. ಹಾಗಾಗಿ ಅದನ್ನ ನಾನು ಮತ್ತೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಅದು ಫೈನ್ ಪೌಡರ್ ಆಗ್ಬೇಕಲ್ಲ, ನಾವು ಬ್ರಷ್ ಮಾಡುವಾಗ ಅದು ಈಸಿ ಸಿಗ್ಬೇಕು ನಮ್ಗೆ, ಅಥವಾ ಕೈಯಲ್ಲಿ ಮಾಡುವಾಗ ಈಸಿ ಸಿಗ್ಬೇಕಾಗತ್ತೆ. ಹಾಗಾಗಿ ಅದನ್ನ ಮಿಕ್ಸಿಯಲ್ಲಿ ಫೈನ್ ಗ್ರೈಂಡ್ ಪೌಡರ್ ಮಾಡ್ಕೋಬೇಕು. ಸೊ ಫೈನ್ ಗ್ರೈಂಡ್ ಪೌಡರ್ ಮಾಡ್ಕೊಂಡ್ಮೇಲೆ ಅದನ್ನ ಮತ್ತೆ ಏನೋ ಫಿಲ್ಟರ್ ಮಾಡ್ಕೋತೀವಿ. ಯಾಕಂದ್ರೆ ಫಿಲ್ಟರ್ ಮಾಡ್ಕೊಳ್ಳೋದೇನಂದ್ರೆ ಏನಾದ್ರೂ ಏನೋ ಅದು ಮತ್ತೆ ನೈಸ್ ಆಗಿ ಬರ್ಲಿ ಪೌಡ್ರು ಅನ್ನೋ ಉದ್ದೇಶಕ್ಕಷ್ಟೇ. ಸೊ ಅದನ್ನ ಫಿಲ್ಟರ್ ಮಾಡ್ಕೊಂಡು ಫುಲ್ ಫೈನ್ ಗ್ರೈಂಡ್ ಪೌಡರ್ ಬಂದ ಮೇಲೆ ಆ ಮಿಶ್ರಣಕ್ಕೆ ನಾವು ಲವಂಗ ಏನಿರುತ್ತಲ್ಲ, ಲವಂಗನ ಪೌಡರ್ ಮಾಡ್ಕೊಂಡು ಮತ್ತೆ ಏಲಕ್ಕಿನ ಅದೆಲ್ಲ ಸಪ್ರೇಟ್ ಪೌಡರ್ ಮಾಡ್ಕೋಬೇಕು. ಲವಂಗ, ಏಲಕ್ಕಿ, ಅರಿಶಿಣ ಮತ್ತೆ ಸೈಂಧವ ಲವಣ. ಸೈಂಧವ ಲವಣ ಎಲ್ಲ ಎಲ್ಲಿ ಸಿಗುತ್ತೆ ಅಂದ್ರೆ ನಿಮ್ಗೆ ಆರ್ಗ್ಯಾನಿಕ್ ಶಾಪ್ಸ್ ಅಲ್ಲೆಲ್ಲ ಸಿಗುತ್ತೆ, ನೀವು ಒಂದ್ಸರಿ ಚೆಕ್ ಮಾಡಿ. ಈ ಬೆರಣಿನೂ ಕೂಡ ಆಯುರ್ವೇದಿಕ್ ಶಾಪ್ ಅಲ್ಲಿ ಸಿಗುತ್ತೆ. ನಾನ್ ತರಿಸಿದ್ದು 10 ರೂಪಾಯಿ ಒಂದು ಬೆರಣಿಗೆ ಅಲ್ಲಿ ಸಿಗುತ್ತೆ. ಸೊ ಹಂಗಾಗಿ ಅಲ್ಲಿ ತರಿಸಿದ್ದೆ, ನೀವು ಚೆಕ್ ಮಾಡಿ ಸಿಗುತ್ತೆ. ಹಾಗಾಗಿ ಈ ಎಲ್ಲಾ ಐಟಮ್ಸ್ ನ ಏನ್ ನಾವು ಸುಟ್ಟಿರ್ತೀವಲ್ಲ ಇದ್ಲು ಆ ಪೌಡರ್ ಏನಿರುತ್ತೆ ಅದಕ್ಕೆ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡ್ಕೊಂಡು ಎಲ್ಲಾನು ಫೈನ್ ಆಗಿ ಎಲ್ಲಾನು ಮರ್ಜ್ ಆಗೋ ತರ ಮಿಕ್ಸ್ ಮಾಡಿದ್ಮೇಲೆ ಸೊ ನಮ್ಗೆ ಏನಂತಾರೆ ಆಯುರ್ವೇದಿಕ್ ಹಲ್ಲಿನ ಪುಡಿ ರೆಡಿ ಆಗುತ್ತೆ. ಇಷ್ಟೇ. ನಾವು ಅಂದ್ರೆ ಅನ್ಕೋಬಹುದು ಈಗಿನ ಕಾಲದಲ್ಲಿ ಯಾರಪ್ಪ ಇಷ್ಟೆಲ್ಲಾ ಕೂತ್ಕೊಂಡು ಅದನ್ನ ಸುಡೋದಂತೆ, ಅದೆಲ್ಲ ಪೌಡರ್ ಮಾಡ್ಕೊಳ್ಳೋದಂತೆ, ಮಿಕ್ಸ್ ಮಾಡೋದಂತೆ ಹಾಗೆಲ್ಲ ಹೇಳ್ತೀವಲ್ವಾ. ಸೊ ನಾನ್ ಹೇಳೋದು, ಇವಾಗ ಏನಾದ್ರೂ ಕಾಯಿಲೆ ಬಂತು ಅಂದ್ರೆ ಹಾಸ್ಪಿಟಲ್ಗಳಲ್ಲಿ ಅವರ್ಗಟ್ಲೆ ಕೂತ್ಕೊಳ್ಳಲ್ವಾ ನಾವು ಡಾಕ್ಟರ್ ಕಾಯ್ಕೊಂಡು. ಅದ್ರ ಬದಲು ಇಲ್ಲೇ ನಾವು ಒಂದ್ ಅರ್ಧ ಗಂಟೆನೋ 1 ಅವರ್ ಟೈಮ್ ಕುಟ್ಕೊಂಡು ನಮ್ಮನೇಲೆ ಮಾಡ್ಕೊಂಡ್ರೆ ನಮ್ಮ ಆರೋಗ್ಯ ಅಲ್ಲದೆ ನಮ್ಮ ಕುಟುಂಬದ ಆರೋಗ್ಯನೂ ನಾವು ಸೇವ್ ಮಾಡ್ಕೋಬೋದಲ್ವಾ. ಸೊ ಇದು ನನ್ನ ಕಾನ್ಸೆಪ್ಟ್ ಅಷ್ಟೇನೇನೆ. ಹಾಗಾಗಿ ಮತ್ತೆ ಇದಕ್ಕೇನು ಯಾವುದೇ ರೀತಿ ದುಂದು ವೆಚ್ಚನೂ ಆಗಲ್ಲ. ಏನು ಬೆರಣಿ ಒಂದು ನಾವು ಅಂಗಡಿಯಿಂದ ತಗೊಂಡ್ಬರ್ತೀವಿ, ಇನ್ ಸೈಂಧವ ಲವಣ ಒಂದು ಅದೊಂದು ಸಿಗುತ್ತೆ, ಇನ್ನು ಮನೆಯಲ್ಲೇ ಲವಂಗ ಇರುತ್ತೆ, ಏಲಕ್ಕಿ ಇರುತ್ತೆ, ಇನ್ ಅರಿಶಿಣ ಇರುತ್ತೆ. ಸೊ ಎಲ್ಲ ಮನೇಲಿರುವಂತದ್ದೇ. ಹಾಗಾಗಿ ಇದಕ್ಕೇನ್ ತುಂಬಾನು ಖರ್ಚು, ನೀವು ಕೋಲ್ಗೇಟ್ಗೆ ನೀವೇನ್ ಸ್ಪೆಂಡ್ ಮಾಡ್ತೀರಲ್ಲ ಅದ್ರಷ್ಟುನು ನಿಮ್ಗೇನ್ ಖರ್ಚಾಗಲ್ಲ. ಒಂದ್ಸರಿ ಮಾಡಿಟ್ಕೊಂಡ್ರೆ ನಿಮ್ಗೆ 2 to 3 months ನಿಮ್ಗೆ ಬರುತ್ತೆ. ಈ ಆಯುರ್ವೇದಿಕ್ ಹಲ್ ಪುಡಿ ಏನ್ ತಯಾರಾದ್ಮೇಲೆ ಅದನ್ನ ಆದಷ್ಟು ಅಂದ್ರೆ ಈ ಫಿಂಗರ್ ಅಲ್ಲೇನೆ ಬ್ರಷ್ ಮಾಡಕ್ಕೆ ಟ್ರೈ ಮಾಡಿ. ಯಾಕೆ ಅಂದ್ರೆ ಇಲ್ಲಿ ಫಿಂಗರ್ ಅಲ್ಲಿ ಬ್ರಷ್ ಮಾಡೋದ್ರಿಂದ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಆಕ್ಟಿವ್ ಆಗುತ್ತೆ. ಸೊ ಈ ಬೆರಳಿಗೆ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಆಕ್ಟಿವ್ ಆದಾಗ ನಮ್ಮ ದೇಹಕ್ಕೆ ನರ್ವ್ಸ್ ಆಕ್ಟಿವ್ ಆಗುತ್ತೆ. ಸೊ ಅಂದ್ರೆ ಕೆಲವ್ರಿಗೆ ಅದೊಂದು ಮೂಢನಂಬಿಕೆ, ಬ್ರಷ್ ಮಾಡ್ಲಿಲ್ಲ ಅಂದ್ರೆ ಕ್ಲೀನ್ ಆಗಲ್ಲ ಅಂತ ಇರ್ಬೋದು. ಓಕೆ, ನೀವೇನ್ ಮಾಡಿ, ಫಸ್ಟ್ ಒಂದ್ಸರಿ ಏನು ಫಿಂಗರ್ ಅಲ್ಲೇ ಮಾಡಿ, ಆಮೇಲೆ ನಿಮ್ ಸಮಾಧಾನಕ್ಕೆ ಇನ್ನೊಂದ್ಸರಿ ಬ್ರಷ್ ಅಲ್ಲಿ ಮಾಡಿ, ಆಯ್ತಾ? ಯಾಕಂದ್ರೆ ಅದೂನು ಆಕ್ಯುಪ್ರೆಷರ್ ಪಾಯಿಂಟ್ಸು ಅದು ನಮ್ಮ ದೇಹಕ್ಕೆ ಒಂದೊಂದ್ ಪಾಯಿಂಟ್ಸ್ ಅಂದ್ರೆ ಏನು ಫಿಂಗರ್ ಇಲ್ಲೊಂದು ಪಾಯಿಂಟ್ ಪ್ರೆಷರ್ ಹಾಕಿದ್ರೆ ಅದು ಒಂದು ದೇಹದ ಭಾಗಕ್ಕೆ ನಮ್ಗೆ ಉಪಯೋಗ ಆಗುತ್ತೆ. ಆ ರೀತಿ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಕೂಡ ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ನನಗ್ ಗೊತ್ತಿರೋ ಇನ್ಫಾರ್ಮೇಶನ್ ನಿಮಗ್ ಕೊಡ್ತೀನಿ ನಾನು. ಸೊ ಹಂಗಾಗಿ ಇವಾಗ ಮೇನ್ ಆಗಿ ಈ ಹಲ್ಲು ಉಜ್ಜುವಾಗ ಆದಷ್ಟು ಏನು ಬೆರಳನ್ನೇ ಉಪಯೋಗಿಸಿ ಉಜ್ಜಕ್ಕೆ ಟ್ರೈ ಮಾಡಿ. ಅದಾದ್ಮೇಲೆ ಮತ್ತೆ ಈ ಹಲ್ಲಿನ ಪುಡಿಯಿಂದ ಅಂದ್ರೆ ಏನೇನ್ ಉಪಯೋಗ ಆಗ್ಬೋದು ಅಂತ ನಿಮಗ್ ಕೇಳ್ಬೋದು ನೀವು. ಏನಂದ್ರೆ ಇದು ಮೇನ್ ಆಗಿ ನಾವು ಹಲ್ಲನ್ನ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಸೊ ಇದರಿಂದ ಯಾವುದೇ ರೀತಿ ಹಲ್ಲು ನೋವುಗಳು ಬರಲ್ಲ.
ಮತ್ತೆ ಏನಾದ್ರೂ ಹಲ್ಲು ಹುಳುಕಾಗಿದ್ರೆ ಅದು ನಿಮ್ಗೆ ಏನಂತಾರೆ ಟ್ರೀಟ್ಮೆಂಟ್ ತರ ವರ್ಕ್ ಆಗುತ್ತೆ ಡೇ ಬೈ ಡೇ. ಅಂದ್ರೆ ನೀವು ಏನ್ ಅನ್ಕೋಬಹುದು, ನಾನೇನ್ ಡಾಕ್ಟರ್ ಅಲ್ಲ, ನಾನು ಎಂಜಿನಿಯರ್, ಬಟ್ ಅಂದ್ರೆ ಡಾಕ್ಟರ್ ತರ ಹೇಳ್ತಾ ಇದೀನಿ ಅಂತ ಅನ್ಕೋಬಹುದು. ನಾನು ಯಾವುದೇ ಡಾಕ್ಟರ್ ಅಲ್ಲ, ಬಟ್ ಏನಿದೆ ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ಆಗಿರೋ ಬೆನಿಫಿಟ್ ಗಳಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅದನ್ನ ಹಲ್ಲಿನ ಹುಳುಕಾಗಿರುತ್ತಲ್ಲ, ಅದು ಡೇ ಬೈ ಡೇ ನಿಮ್ಗೆ ಟ್ರೀಟ್ಮೆಂಟ್ ತರ ವರ್ಕ್ ಆಗುತ್ತೆ. ಮತ್ ಅದು ಅಲ್ಲದೆ ಏನಾದ್ರೂ ಒಸಡು ಸವಿತಾ ಇರುತ್ತಲ್ಲ, ಅದಕ್ಕೆ ನಿಮ್ಗೆ ಇದು ಬೆಟರ್ ಟ್ರೀಟ್ಮೆಂಟು. ಮತ್ತೆ ಒಸಡಲ್ಲಿ ಏನಾದ್ರೂ ರಕ್ತಸ್ರಾವ ಆಗ್ತಾ ಇದ್ರೆ ಅದು ನಿಮ್ಗೆ ಈ ಪುಡಿಯಿಂದ ನಿಮ್ಗೆ ಅವಾಯ್ಡ್ ಆಗುತ್ತೆ. ಮತ್ ಮೇನ್ ಆಗಿ ಈ ಬ್ರಷ್ ಮಾಡಿದ ತಕ್ಷಣ ಆ ಏಲಕ್ಕಿ, ಆ ಲವಂಗ ಎಲ್ಲ ಇರುತ್ತಲ್ಲ, ಒಂಥರ ಯಾವುದೇ ರೀತಿ ಬಾಯಲ್ಲಿ ದುರ್ವಾಸನೆ ಇರಲ್ಲ ನಿಮ್ಗೆ, ಅಂದ್ರೆ ನ್ಯಾಚುರಲ್ ಫ್ರಾಗ್ರೆನ್ಸ್. ಇವಾಗ ಏಲಕ್ಕಿ ನಿಮ್ಗೆ ಗೊತ್ತಲ್ಲ, ಅಡಿಗೆಲ್ಲಿ ಹಾಕಿದ್ರೇನೆ ಎಷ್ಟು ಫ್ರಾಗ್ರೆನ್ಸಿವ್ ಆಗಿರುತ್ತೆ. ಸೊ ಹಾಗಾಗಿ ನ್ಯಾಚುರಲ್ ಬಾಯಲ್ಲಿ ಯಾವುದೇ ದುರ್ಗಂಧ ಅಂದ್ರೆ ದುರ್ಗಂಧ ಇರುತ್ತಲ್ಲ ಅವ್ರುಗಳಿಗೆ, ಸೊ ಬಾಯಿ ಸ್ಮೆಲ್ ಬರಲ್ಲ. ಸೊ ನನ್ನ ಕಡೆಯಿಂದ ಒಂದು ಅಂದ್ರೆ ನನ್ನ ವ್ಯೂವರ್ಸ್ಗೆ ಒಂದು ಉಪಯೋಗ ಆಗ್ಲಿ ಅನ್ನೋ ಉದ್ದೇಶದಿಂದ, ಸೊ ದಯವಿಟ್ಟು ಈ ಆರ್ಗ್ಯಾನಿಕ್ ಏನು ಹಲ್ಲಿನ ಪುಡಿಯನ್ನ ನೀವು ಮನೇಲೆ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬದ ಆರೋಗ್ಯನೋ ನಿಮ್ಮ ಕುಟುಂಬದ ಹಲ್ಲುಗಳ ಆರೋಗ್ಯನ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೆ ಈ ನನ್ನ ಚಾನೆಲ್ನ ವಿಡಿಯೋಗಳು ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ. ಯಾಕಂದ್ರೆ ಇದು ಯಾವುದೇ ರೀತಿ ಏನು ರೆಡಿ ವಿಡಿಯೋ ತಂದು ಪೋಸ್ಟ್ ಮಾಡೋವಂಥದ್ದಲ್ಲ. ಯಾಕಂದ್ರೆ ನಾನು ಏನೇ ಮಾಡಿದ್ರು ಫಸ್ಟ್ ನನ್ನ ಮೇಲೆ ನಾನು ಟ್ರಯಲ್ ಮಾಡ್ಕೊಂಡು ಅದು ನನಗೇನಾದ್ರೂ ಬೆನಿಫಿಟ್ ಸಿಕ್ಕಿದ್ರೆ ಮಾತ್ರ ನಾನು ನಿಮ್ಗೆ ಏನು ಇನ್ಫಾರ್ಮೇಶನ್ ಕೊಡ್ತೀನಿ ಅಥವಾ ಅದನ್ನ ಶೇರ್ ಮಾಡ್ಕೋತೀನಿ. ಹಾಗಾಗಿ ಸೊ ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಮಸ್ಕಾರ.